ಈಗ ಇಲ್ಲೇ ಇದೆ.
ಹಾ, ಎಲ್ಲಿ? rambe ಮನೆಯ?
ಹೌದು,
rambe ಮನೆ ಅಂತೇಳಿ ಎಲ್ಲಾದ್ರೂ ನನ್ನನ್ನು ಊರ್ವಶಿ ಮನೆಗೆ ಕರ್ಕೊಂಡ್ ಬರ್ಲಿಲ್ಲಲ್ಲ.
ಅಲ್ಲಿ ನಿನಗೆ ಯಾರಾದ್ರೂ ನಿನಗೇನು ಮಾರ, ನಿನ್ ಬೇಕಾ ಸುಖ ಅಲ್ವಾ?
ಆದ್ರೆ ನೀನು rambe ಮನೆಗೆ ಹೋಗಿ ನನ್ನನ್ನು ಊರ್ವಶಿ ಮನೆಯಲ್ಲಿ ಬಿಟ್ರೆ
ಏ ನಿನ್ನಾಗತ್ ಮಾಡ್ಕೊಂಡ್ರಿ ನಾನು?
ನಿಂಗೆ ಹೊಸ್ತ, ನಿಂಗು ಸಹ.
ಹಾಗೇನು ಅಲ್ಲ, ಇದೇ rambe ಮನೆ.
ಹಾ ಹಾ ಆಯ್ತು, ಹೋಗ್ ಮರಿಯಲ್ಲಿ ಚೊರಿ ಅಂಡಿ ಹೋಗ,
ಬೇಗ ಬೆಳಗಾಗೋದ್ರೊಳಗೆ. ಏ ಬೇಗ ಪೂರೈಸುವ,
ಹೋಗು ಮಾರಾಯ, ಹೋಗ.
ನೀನು ಅವಸರವಾ? ತಗೊಂಡು ಹೋಗ್ತಾನೆ ನನಗೆ.
ಮುಂಬರಿಯಲು ಮುಂಬರಿಯಲು ತುಸು ಸಮಯದಿ ಕುಂಭಪಯೋಧರೆಯ ಕಂಡು ಕುಂಭಪಯೋಧರೆಯ ಕುಂಭಪಯೋಧರೆಯ ಕಂಡು ತುಸು ಸಮಯದಿ ಕುಂಭಪಯೋಧರೆಯ ಕಂಡು.
ಯಾರು ನೀನಿಲ್ಲಿ ಬಂದು, ಯಾರು ನೀನಿಲ್ಲಿ ಬಂದು ಕುಳಿತಿರ್ಪ ಕಾರಣಗಳೇನದೆಂದು, ಕುಳಿತಿರ್ಪ ಕಾರಣಗಳೇನದೆಂದು ಭಾರತಿಗ ಹೊಸ ರೀತಿಯ ಖಂಡನ ವಿಚಾರಿ ಮನತಿಯ ನೀತಿಯ.
ಇದು ಕನಸು ನನಸು ಎಂದು ನಂಬುವುದಕ್ಕೆ ಸಾಧ್ಯವಿಲ್ಲ. ಇದು ರಂಭಾ ನಿವಾಸ, ಅದು ಆ ಕಡೆಯಲ್ಲಿರುವುದು.
ಅಂಬಾನಿವಾಸ. ಹಾ
ರಂಬೆಯ ಅಂತಃಪುರದಲ್ಲಿ ಏಕಾಂತವಾಗಿ ನಾನು ನಿದ್ರಿಸುತ್ತಿರುವಂತಹ ಹೊತ್ತಿಗೆ ಯಾರೋ ನನ್ನನ್ನು ಮುಟ್ಟಿದ ಹಾಗೆ ಎದ್ದು ನೋಡ್ತೇನೆ.
ಓಯ್, ನಾನೇ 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 ನಾನೇ
ನೀನು ಸಾಮಾನ್ಯ ಎಲುಬಿನ ಹಂದರ ಇಲ್ಲಿಗೆ ಬಂದೆಯಲ್ಲ, ಯಾರು ನೀನು, ಯಾಕಾಗಿ ಬಂದೆ ಹೇಳು ನಡೆ.
rambe.
ನಾರಿಮಣಿ rambe ಕೇಳೋ, ನಾರಿಮಣಿ rambe ಕೇಳೋ, ನಾರಿಮಣಿ rambe ಕೇಳೋ, ಯಮನವರ ಸಾರದಿಂದ ಬಂದಿದ್ದಾಳು, ಯಮನವರ ಸಾರದಿಂದ ಬಂದಿದ್ದಾಳು rambe ಕೇಳು ಬಂದೆ ತಾಳು, rambe ಕೇಳು ಬಂದೆ ತಾಳು, ಕೇಳು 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 ಕೇಳು. ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ ಸುಖಿಸುವ ವಿಚಾರ ಎನಗಾಯ್ತು ಪ್ರೌಢಿ, ಸುಖಿಸುವ ವಿಚಾರ ಎನಗಾಯ್ತು ಪ್ರೌಢಿ. ನಾನೇ ಮಾಡಿ rambe ಕೇಳು, ಯಮನವರ ಸಾರದಿಂದ ಬಂದೆ ತಾಳು, rambe ಕೇಳು ಬಂದೆ ತಾಳು.
ದಂಬೆ ನಾಯಿ ಮರಿ ದಂಬೆ ಕೇಳು.
ಏನು ನನ್ನ ನೋಡಿದ್ರೆ ಹಾಗೆ ಕಾಣಿಸ್ತೇನಾ? ನಿನ್ನ ನೋಡಿದ್ರಾರು ಅದ್ರಾಗೆ ಇದ್ದಿ.
ಹಾ, ನಾರಿ ಮನಿ ರಂಬೆ ಕೇಳು.
rambe ಕೇಳು.
ಮಾತಾಡುವಷ್ಟು ಪುರ್ಸೊತ್ತಿಲ್ಲ.
ಹಾ, ಯಾಕೆ ಬಂದದ್ದು ಯಾಕೆ ನೀನು?
ಅಲ್ಲಿ ಅವರು ಚೊರೆ ಮಾಡ್ತಾ ಇದ್ದಾರೆ.
ಹಾ
12:30 ಒಳಗೆ ಮುಗಿಬೇಕು ಅಂತೇಳಿ.
ಹಾ,
ಆದ್ದರಿಂದ ಒಂದು ಗಳಿಗೆ ಸುಖ ಕೊಡು rambe.
ಹುಚ್ಚು ನಿನಗೆ,
ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ, ಲಬನ ನಿನ್ನಿಚ್ಛೆ ಇದು ಸಲ್ಲಗಾಡ, ಲಬನ ನಿನ್ನಿಚ್ಛೆ ಇದು ಸಲ್ಲಗಾಡ. ಸಚ್ಚರಿತನಲ್ಲ ನೀನು, ಸಚ್ಚರಿತನಲ್ಲ ನೀನು, ಹೊರತು ನರ ನುಚ್ಚು ನಿನಗೊಪ್ಪೆ ನಾನು. ಹುಚ್ಚು ಹುಚ್ಚು ಹುಚ್ಚು.
ನಿನಗೆ ತಲೆ ಸರಿ ಇಲ್ವಾ?
ಯಾಕೆ ಯಾಕೆ ಯಾಕೆ
ಹುಚ್ಚು ಹೆಚ್ಚಾಗಿದ್ಯಾ? ಯಾಕೆ ಅಂತ ನಾನು ಹೇಳ್ತೇನೆ ಕೇಳು.
ಹೇಳು.
ಕಾಮದ ಹುಚ್ಚೆನ್ನುವಂಥದ್ದು ಹೆಚ್ಚಾಗಿದೆ.
ಹಾ
ತಲೆ ಸರಿ ಇಲ್ಲದವರಾಗಿ ಮಾತನಾಡ್ತಾ ಇದೀಯ.
ಹಾ,
ನಿನಗೆ ನಾನು ಸುಖ ಕೊಡುವುದ? ಸಚ್ಚರಿತನ ನೀನು?
ಎಲ್ಲಿ ಯಾರು ಸಚ್ಚೇರಿ ಬೇಟೆಯವ?
ಯಾರಲ್ಲ,
ನಾನು ಸಚ್ಚೇರಿ ಬೇಟೆಯವನಲ್ಲ, ಮುಂಡ್ಕೂರ್ನವನಲ್ಲ.
ಸುಚರಿತನಲ್ಲ ನೀನು.
ಹಾ ಹಾ
ನಿನ್ನಂತವರಿಗೆ ದೇಹ ಸುಖವನ್ನು ಕೊಡುವುದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಹಾ,
ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವ ಹಾಗೆ ಇಲ್ಲಿಂದ ನಡೆ.
rambe ನಿನಗೇನು ಮರುಳೆ, ಏನು ಮರುಳೆ, ಏನು ಮರುಳೆ ಮರುಳೆ ಮರುಳೆಯೇ. ಆ ಆ ಆ rambe ನಿನಗೆ ಏನು ಮರುಳೆ, ಏನು ಮರುಳೆ ಮರುಳೆ. ತ್ರೈಲೋಕವ ಬೆರಗುಗೊಳಿದ ಬಲ್ಲಿ, ತ್ರೈಲೋಕವ ಬೆರಗುಗೊಳಿದ ಬಲ್ಲೋ. ಕಂಬು ಕಂಟಿನಿ ಬರಿದೋ, ಕಂಬು ಕಂಡಿನಿ ಬರಿದೋ, ನರಪಾಪಿ ಎಂಬಣಿಕೆ ಬಿಡುತ್ತಾರಿದೆ, ನರಪಾಪಿ ಎಂಬಣಿಕೆ ಬಿಡುಸಾರಿ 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 ಮುಂದೆ. ರಂಬೆ ನಿನಗೆ ಏನು ಮರುಳೇ ರಂಭೆ.
ನಿನಗೇನು ಮರುಳೇ?
ನಿನಗೆ ಹುಚ್ಚೆಚ್ಚಾದದ್ದು ಅಂತ.
ಸಾಮಾನ್ಯ ಭಾವಿಸಬೇಡ.
ಯಾರು ನೀನು?
ಭೂಲೋಕದಲ್ಲಿ ರುದ್ರಪುರವನ್ನು ಕೇಳಿದ್ಯಾ?
ಹಾ,
ಅಲ್ಲಿ ಮಹಾರಾಜ ಶ್ವೇತಕುಮಾರನೇ ನಾನು. ನಾನು ನಾನಾಗಿ ಬಂದದಲ್ಲ, ಯಮಧರ್ಮರಾಯ ಹೊರಗೊಟ್ಟು ಕಳಿಸಿದ್ದು.
ಮತ್ತೆ
ಅವನ ಹೊರಕ್ಕೆ ನಿನ್ನ ಉತ್ತರೆಯನ್ನು ಯೋಚನೆ ಮಾಡಿ ಹೇಳು.
ನಿನ್ನನ್ನು ಕಳುಹಿಸಿದ್ದು ಯಮಧರ್ಮರಾಯ.
ಯಮಧರ್ಮರಾಯ. ಹೌದು.
ಎನಲು ಯೋಚಿಸಿ rambe, ಎನಲು ಯೋಚಿಸಿ rambe ಜನಪ ಕೇಳೋ. ಎನಲು ಯೋಚಿಸಿ rambe ಜನಪಕ್ಕೆ ಇನಿತಾದರ್ ಎಣಿಕೆ ಒಂದನು ಪೇಳುವೆ ಅನುಕರಿಸು ನೀನು. ಎಣಿಕೆ ಒಂದನು ಪೇಳುವೆ ಅನುಕರಿಸು ನೀನು. ಎನಲು ಯೋಚಿಸಿ rambe ಜನಪಗೇಳಿ ನೀನಾದರ್ ಎಣಿಕೆಯೊಂದನು ಪೇಳುವೆ ಅನುಕರಿಸು ನೀನು. ಎಣಿಕೆ ಒಂದನು ಪೇಳುವೆ ಅನುಕರಿಸು ನೀನು.
ಎಣಿಕೆ ಒಂದನು ಬೇಡ ಅನುಕರಿಸೋ ನೀನು. ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ, ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ, ಪಂಚ ವದನನ ಧ್ಯಾನ ವಂಚಿಸದೆ ಮಾಡು, ಪಂಚ ವದನನ ಧ್ಯಾನ ವಂಚಿಸದೆ ಮಾಡು, ಧ್ಯಾನ ವಂಚಿಸದೆ ಮಾಡು, ಧ್ಯಾನ ವಂಚಿಸದೆ ಮಾಡು. ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ, ಪಂಚ ವದನನ ಧ್ಯಾನ, ಪಂಚ ವದನನ ಧ್ಯಾನ ವಂಚಿಸದೆ ಮಾಡು, ಧ್ಯಾನ ವಂಚಿಸದೆ ಮಾಡು. ಆ ಆ ಆ ಆ ಆ.
ಪಂಚಾಕ್ಷರಿಯ ಮಂತ್ರ ಪಂಚಕೋಟಿಯ ಸಂಖ್ಯೆ ಪಂಚವದನನ ಧ್ಯಾನ ವಂಚಿಸದೆ ಮಾಡು. ಪಂಚವದನನ ಧ್ಯಾನ ವಂಚಿಸದೆ ಮಾಡು, ವಂಚಿಸದೆ ಮಾಡು. ಪಂಚವದನನ ಧ್ಯಾನ ವಂಚಿಸದೆ ಮಾಡು, ಧ್ಯಾನ ವಂಚಿಸದೆ ಮಾಡು. ಎನಲು ಯೋಚಿಸಿ rambe ಜನಪ ಕೇಳಿ ನೀತಾದ ಎಣಿಕೆಯೊಂದನು ಪೇಳುವೆ ಅನುಕರಿಸು ನೀನು.
ವಾ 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 ವಾ. ಭೂಲೋಕದಲ್ಲಿ ನಾನು ಕೇಳಿದ್ದೇನೆ, rambe ಬಹಳ ಚಂದ ಕುಣಿತಾಳೆ ಅಂತೇಳಿ.
ಏನು? ಆ
ನಿನ್ನ ಕುಣಿತವನ್ನು ಈಗಲೇ ನನ್ನನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ನೀನು ಕುಣಿದು ತೋರಿಸೇ ಅಲ್ಲ, ನಿಜವಾಗಿ ನನಗೆ ಬಹಳ ಸಂತೋಷ ಆಗ್ತುಂಟು.
ಹ್ಮ್ ಏನು?
ದೇಹದಲ್ಲಿ ಎಷ್ಟು ಕೀಲುಗಳು ಉಂಟು ಅಂತ ಪ್ರದರ್ಶನ ಮಾಡಿದ ಮಾತ್ರಕ್ಕೆ ಅದು ನಾಟ್ಯ ಎಂದು ಕರೆಯಲ್ಪಡುವುದಿಲ್ಲ.
ಆ ಹ್ಮ್
ನಾಟ್ಯದ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ ಭೂಲೋಕದಲ್ಲಿ ಇರುವಾಗಲೇ.
ಆ
ಋಗ್ವೇದದಿಂದ ಸಾಹಿತ್ಯವನ್ನು, ಯಜುರ್ವೇದದಿಂದ ಅಭಿನಯವನ್ನು, ಸಾಮವೇದದಿಂದ ಸಂಗೀತವನ್ನು, ಅಥರ್ವವೇದದಿಂದ ರಸವನ್ನು ಗ್ರಹಿಸಿ ಮಾಡಿದ ಐದನೇ ವೇದವೇ ನಾಟ್ಯಶಾಸ್ತ್ರದ ಮೂಲ ಅಂತ ಕೇಳಿದ್ದೇನೆ.
ಹ್ಮ್ ಆ
ಅದೆಲ್ಲವನ್ನೂ ನಿನ್ನಲ್ಲಿ ನಾನು ಕಂಡೆ.
ಆ
ಅಬ್ಬ, ಏನು ಚಂದ ಕುಣಿದು ಬಿಟ್ಟೆ ನೀನು, ನಿನಗೆ ಆಯಾಸವೇ ಗೊತ್ತಾಗುವುದಿಲ್ಲ.
ಹ್ಮ್
ನಾಟ್ಯ ಅಂತ ಹೇಳಿದ್ರೆ ಕಾಲ ಬೆರಳುಗಳ ಒಳಗಣಿತದಿಂದ ಬೆರೆತು, ನಡುವಿನ ಅಳೆತದ ಅಳೆತಗಳಿಂದ ಬಳಿತು, ಕುಡಿ ಬುಡ ನಡುಗಳೆಂಬ ನೇತ್ರ ತ್ರಿಭಾಗಗಳಿಂದ ಕಳೆದುಂಬಿ, ಹುಬ್ಬಿನಿಂದುಬ್ಬಿ ಕಿರೀಟ ಬಿಟ್ಟ ನರ್ತನವು ನಾಭಿ ಮೂಲದಿಂದೆದ್ದು ಎದೆಯಲ್ಲಿ ಹದವಡೆದು ಕೊರಳಲ್ಲಿ ನುಣುಪುಗೊಂಡು ಕಂಠಸ್ಥಾನವದಿ ಸ್ಥಾನಗಳ ಲಚ್ಚೊಡೆದು ಹಾಡಿನಲ್ಲಿ ಪಾಡಿದ ನರ್ತನವಲ್ಲ ವಿಶೇಷ ಅಂತೆ.
ಆ ಹ್ಮ್ ಆ ಹ್ಮ್ ಆ ಹ್ಮ್ ಆ ಹ್ಮ್
ಅದೆಲ್ಲವನ್ನು ನಾನು ಕಂಡೆ, ದಿಗ್ಭ್ರಮೆಗೊಂಡೆ. ನೀನು ಇಲ್ಲೇ ಕುಣಿ, ಆಗಾಗ ಅಲ್ಲಿ ಹೋದ್ರೆ ನನಗೂ ಲಯ ತಪ್ಪುತ್ತದೆ. ಇಲ್ಲೇ ನಾವಿಬ್ಬರು ಒಂದೇ ಕ್ಷೇತ್ರದಲ್ಲಿರುವ ಚಂದ ಆಗ್ತದೆ.
ನೀನು ಅಲ್ಲಿ ಕುಣಿದ್ರು ಒಂದೇ, ಇಲ್ಲಿ ಕುಣಿದ್ರು ಒಂದೇ, ಕುಣಿಯುವ ಕ್ರಮ ಒಂದೇ ಅಲ್ವಾ?
ಹಾ, ಹೌದೌದು. ಚೂರು ತಾಳ ಕೆಲವು ಟೈ ಟೈ ಕಿಲಿ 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 ಅಂತೆ.
ಅದು ಸಮಸ್ಯೆ ನಮಗಾಗುದಿಲ್ಲ.
ಆಗುದಿಲ್ಲ.
ಎಲ್ಲ ಪ್ರೇತಾತ್ಮವೇ, ಯಮನ ಆಜ್ಞಾನುಸಾರವಾಗಿ ನೀನಿಲ್ಲಿಗೆ ಬಂದಿದ್ದೀಯ.
ಓ, ಬಂದಿದ್ದೇನೆ,
ನಿನಗೆ ದೇಹ ಸುಖ ಕೊಡಬೇಕು ಅಂತಾದ್ರೆ ಬೇಗ ಕೊಡ್ಲಿಕ್ಕೆ ಕೊಡುವ ಮನಸ್ಸು ಒಗ್ಗೂಡಬೇಕು ತಾನೆ.
ಬೇಗ ಕೊಡು. ಹಾ ಹಾ, ಆಗ್ತದೆ ಈಗ.
ಒಂದೇ ಕೈ ಬಾರಿಸಿದ್ರೆ ಸತ್ತು ಬರ್ತದಾ? ಒಂದೇ ಕೈಯಲ್ಲಿ ಆಗ್ತದಾ?
ಒಂದೇ ಕೈದು ಸಾಧನ ಉಂಟು.
ಅದಕ್ಕೆ ಮತ್ತೊಂದು ಸಾಧನ ಬೇಡವಾ? ಹಾಗೆ ಒಂದಕ್ಕೆ ಒಂದು ಪೂರಕ ಆದ್ರೆ ಮಾತ್ರ ಶಬ್ದ ಬರುವುದಕ್ಕೆ ಸಾಧ್ಯ.
ಹಾ, ಅದಕ್ಕೆ ಸುಖ ಕೊಡು ಅಂತ ಹೇಳಿದ್ ನಾನು.
ಸುಖ ಕೊಡಬೇಕು ಅಂತಾದ್ರೆ ನೀಡುವ ನನಗೂ ಮನಸ್ಸೆನ್ನುವಂಥದ್ದು ಬೇಕು ತಾನೆ.
ಹಾ, ನಾನು ಏಕಮುಖ ಪ್ರೇಮಿ ಅಲ್ವೇ,
ಹಾಗಾಗಿ ಪ್ರಯೋಜನ ಇಲ್ಲ ಅಂತ.
ಆದ್ರೂ ಪ್ರಯತ್ನಿಸೋಣ.
ಎರಡು ಮನಸ್ಸು ಒಂದಾಗಬೇಕು.
ಸರಿ.
ನಿನಗೀಗ ಸುಖ ಕೊಡಬೇಕು ಅಂತಾದ್ರೆ ನೀನು ಹೇಗಿದ್ದೀಯ ಅಂತ ಮೊದಲು ಯೋಚನೆ ಮಾಡು.
ಹಾ, ಹೇಗೆ?
ಸಾಮಾನ್ಯ ಎಲುಬಿನ ಹಂದರ, ಈ ಎಲುಬಿನ ಹಂದರಕ್ಕೆ ದೇಹ ಸುಖವನ್ನು ನೀಡುವುದಕ್ಕೂ ನನಗೆ ಕಷ್ಟ.
ಹಾ, ಇದರಲ್ಲೇ ಒಂದು ಸುಖ ಪಡೆಯುವ ಒಂದು ಹೊಸ ಅನುಭವ ಆಗ್ತದೆ.
ಅನುಭವ ಆದ್ರೂ ನನಗದು ಪೂರಕವಾಗಿ ಒದಗುವುದಿಲ್ಲ.
ನಾನು ಯಾವಾಗಲೂ ಹೊಸ ಹೊಸ ಶೋಧಿಸ್ತಲೇ ಸಂಶೋಧನೆ ಮಾಡ್ತಾನೆ ಇರ್ತೇನೆ.
ಆದ್ರೆ ಸುಖ ಬೇಕು ಅಂತಾದ್ರೆ ಎರಡು ಮನಸ್ಥಿತಿ ಒಂದಾಗಬೇಕು ತಾನೆ.
ಆದರೂ ಒಂದು ಸಂಶೋಧನೆಗೆ ಅವಕಾಶ.
ನಿನಗೆ ದೇಹಧಾರಣೆ ಆಗಬೇಕು.
ಹಾ
ಎಲುಬಿನ ಹಂದರವಾದಂತ ನಿನ್ನಲ್ಲಿ ಮಾಂಸ ಮಜ್ಜೆಗಳು ಕೂಡಿರಬೇಕು.
ಹಾ ಹಾ,
ಹಾಗಿದ್ದಾಗ ನನಗೆ ಸುಖ ನೀಡುವುದಕ್ಕೆ ಸಾಧ್ಯ.
ಅದಕ್ಕೆ
ಮಾಂಸ ಮಜ್ಜೆಗಳು ಕೂಡಬೇಕು ಅಂತಾದ್ರೆ ಬರುವುದಕ್ಕೂ ಒಂದು ಮಾರ್ಗವನ್ನು ನಾನೇ ಸೂಚಿಸ್ತೇನೆ.
ಹಾ, ಯಾವ ದಾರಿ ಅದು?
ನಿನಗೊಂದು ಮಂತ್ರ ಹೇಳ್ತೇನೆ, ಪಂಚಾಕ್ಷರಿಯ ಮಂತ್ರ.
ಯಾವ ಮಂತ್ರ? ಆ ಮಂತ್ರದ ಮಹಿಮೆ ಏನಾದ್ರೂ ಉಂಟೆ?
ಪಂಚಾಕದ ಮಹಿಮೆ ನಿನಗೆ ಗೊತ್ತಾಗ್ತದೆ.
ಹಾ
ನಿನ್ನ ದೇಹ ಧಾರಣೆಯಾದ ಬಳಿಕ ಆ ಮಂತ್ರದಲ್ಲಿ ಎಷ್ಟು ವಿಶೇಷತೆ ಇದೆ, ಮಹಿಮೆ ಇದೆ ಎಂಬುದು ನಿನಗರ್ಥವಾಗುತ್ತದೆ.
ಹಾ, ಸರಿ.
ಪಂಚಾಕ್ಷರಿಯ ಮಂತ್ರವನ್ನು ಪಂಚಕೋಟಿಯ ಸಂಖ್ಯೆ ಜಪಿಸಬೇಕು ನೀನು.
ಹಾ, ಏನೆಲ್ಲ ಮಾತಾಡಬೇಡ.
5 ಕೋಟಿ.
5 ಕೋಟಿಯ ಭೂಲೋಕದಲ್ಲಿ ನಮಗೆ ಕೋಟಿ ಕೇಳಿ ಕೇಳಿ ಸಾಕಾಗಿದೆ.
ಹಾ ಹಾ
ಮೊನ್ನೆ ಬಂದು 145 ಕೋಟಿ ಸಿಕ್ಕಿ ಸಾಕಾಗಿದೆ 1000.
ಹಾ ಹ್ಮ್
ಅದೆಲ್ಲ ಬೇಡ, ನಾವು ಅದು 5 ಕೋಟಿ ಬಹಳ ಸಮಯ ಆಗ್ತದೆ.
ನಿನಗೆ rambe ಬೇಕು ಬೇಡವಾ ಹೇಳು?
ಬೇಕು, ನಾನೊಂದು ಕೆಲಸ ಮಾಡಲ್ಲ, 5 ಕೋಟಿ ಅಂತ ಸಣ್ಣ ಚೀಟಿಯಲ್ಲಿ ಬರ್ಕೊಡ್ತೇನೆ.
ಏನು ಆಗ್ತದ ಅಲ್ಲಿಗೆ?
ಆಗುದಿಲ್ಲ.
ಹಾಗಾದ್ರೆ ನಾನು ಅದೇ ಚೀಟಿಯಲ್ಲಿ ಬರೀತೇನೆ, rambe ಸುಖ ಸಿಗ್ತದೆ ಅಂತ.
ಚಕ್ ಚಕ್ ಅದಾಗುದಿಲ್ಲ, ಆಗುದಿಲ್ಲ.
ಚೀಟಿಯಲ್ಲಿ ಬರೆದ್ರೆ ಆಗುದಿಲ್ಲ, ನೀನು ಅದನ್ನು ಧ್ಯಾನ ಮಾಡಬೇಕು.
ಹಾ
ಹಾಗಾಗಿ ಪಂಚಕೋಟಿಯ ಸಂಖ್ಯೆ ಪಂಚವದನನ ಧ್ಯಾನ ವಂಚಿಸದೆ ಮಾಡಬೇಕು.
ಹಾ ಹಾ ಹಾ, ಅದಕ್ಕೆ ನೀವೆಲ್ಲ ಹೆಣ್ಮಕ್ಕಳು ಗಂಡು ಮಕ್ಕಳನ್ನು ಇದೇ ಸಂದರ್ಭದಲ್ಲಿ ಸೋಲಿಸುವುದು ನನಗೆ ಗೊತ್ತುಂಟು.
ನಾನು ಹೇಳಿದ ಹಾಗೆ ನೀನು ಕೇಳಬೇಕು. ಏನು ನಿನಗನುಭವ ಆಗಿರ್ಬೋದು, ಆದ್ರೆ ಸುಖ ನೀಡುವ ನನಗಿದು ಗೊತ್ತಿಲ್ಲ.
ಹಾ ಹಾ, ನೋಡು, ಒಂದು ಪ್ರಯತ್ನಿಸೋಣ.
ಹಾಗಾದ್ರೆ ನಾನು ಹೇಳಿದಾಗೆ ಕೇಳಬೇಕು.
ಸರಿ.
ಪಂಚಾಕ್ಷರಿಯ ಮಂತ್ರವನ್ನು ನೀನು ಜಪಿಸಬೇಕು ಅಂತಾದ್ರೆ ಅದಕ್ಕೊಂದು ಕ್ರಮ ಅಂತ ಉಂಟು.
ಹಾ, ಹೇಗೆ
ಪದ್ಮಾಸನದಲ್ಲಿ ಮೊದಲು ಕುಳಿತುಕೊಳ್ಬೇಕು.
ಹೇಗೆ ನೀನೊಮ್ಮೆ ಕೂತು ತೋರಿಸು.
ನಾನು ಮಾಡಿದಾಗೆ ಮಾಡ್ಬೇಕು.
ಆಯ್ತು.
ಹೀಗೆ ಹೇಗೊತ್ತಾ?
ಹಾ ಹಾ
ಎಡಕಾಲನ್ನು ಬಲ ತೊಡೆಯ ಮೇಲೂ, ಬಲಕಾಲನ್ನು ಎಡ ತೊಡೆಯ ಮೇಲಿಟ್ಟು ಕುಳಿತುಕೊಳ್ಬೇಕು.
ಹಾ, ಹೌದಾ?
ನನ್ನ ತೊಡೆಯ ಮೇಲೆ ನಿನ್ನ ಕಾಲು ಯಾಕಿಡುದಾ?
ಮತ್ತೆ ನನ್ನ ತೊಡೆ ಮೇಲೆ ನಾನು ಇಟ್ಕೊಳ್ಳಿ ವಯಣ ಒಣ ಕೊಯ್ಡಿ ಅಂತ ಕರ್ಮ.
ಹಾಗಲ್ಲ, ಜಪ ಮಾಡಬೇಕು ಅಂತಾದ್ರೆ ಪದ್ಮಾಸನದಲ್ಲಿ ನೀನೇ ಕುಳಿತುಕೊಳ್ಬೇಕು.
ಹೌದಾ?
ಹಾ ಹಾ, ಆಯ್ತಾ?
ಹಾಗಾದ್ರೆ ಪದ್ಮಾಸನ ಹಾಕ್ಬೇಕಾ?
ಎರಡು ಕರವನ್ನು ಜೋಡಿಸು.
ಜೋಡಿಸಿದ್ದೇನೆ.
ನಾನು ಹೇಳಿದಾಗೆ ಹೇಳ್ಬೇಕು.
ಸರಿ.
ಓಂ ನಮಃ ಶಿವಾಯ.
ಓಣಿಗೆ ಬಿದ್ದು ಸಾಯ.
ನೀನು ತಪ್ಪಿದ್ರೆ ಅಲ್ಲೇ ಬಿದ್ದು ಸಾಯ್ತಿ ನೀನು.
ಸರಿ.
ಹಾಗಾಗಿ ಓಂ ನಮಃ ಶಿವಾಯ.
ಓಮದ ಕಷಾಯ.
ಓಂ ನಮಃ ಶಿವಾಯ.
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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇದೇ ಸರಿ, ಇದೇ ಜಪವನ್ನು ನೀವು ಮಾಡ್ತಾ ಇದ್ದೀರಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಎಲ್ಲ ನಿನ್ನ ಇಲ್ಲ ಇದೆಯಾ? ಬಾ, ಆಯ್ತು ಬಾ.
ಓಂ ನಮಃ ಶಿವಾಯ. ಓಂ ನಮಃ.
ಬಾ.